ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಹೃದಯ ವಿದ್ರಾವಕ ಘಟನೆಯೊಂದಕ್ಕೆ mandya ಸಾಕ್ಷಿಯಾಗಿದೆ. ಟ್ರಾಫಿಕ್ ಪೊಲೀಸರ ಎಡವಟ್ಟಿಗೆ ಮೂರು ವರ್ಷದ ಪುಟ್ಟ ಕಂದಮ್ಮ ರಸ್ತೆ ಮಧ್ಯೆ ಉಸಿರು ಚೆಲ್ಲಿದೆ. ಆ ಕಂದಮ್ಮನ ದೇಹದ ಮುಂದೆ ಅಪ್ಪ ಅಮ್ಮ ಕಣ್ಣೀರು ಹಾಕ್ತಿದ್ದ ದೃಶ್ಯ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಸಂಕಟ ಆಗುವ ರೀತಿಯಲ್ಲಿತ್ತು, ಮನ ಕಲಕುವಂತಿತ್ತು. ಬಂಧುಗಳೇ, ಆ ಅಪ್ಪ ಅಮ್ಮನ ಪ್ಲೇಸ್ನಲ್ಲಿ ನಿಮ್ಮನ್ನ ನೀವು ಊಹೆ ಮಾಡ್ಕೊಳ್ಳಿ, ಆ ಸಂಕಟ ಯಾವ ರೀತಿಯಾಗಿರುತ್ತೆ ಅನ್ನೋದು ಬಹಳ ಚೆನ್ನಾಗಿ ಅರ್ಥ ಆಗತ್ತೆ. ಇದೇ ಘಟನೆಗೆ ಸಂಬಂಧಪಟ್ಟ ಹಾಗೆ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ. ಟ್ರಾಫಿಕ್ ಪೊಲೀಸರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ. ಯಾಕಂದ್ರೆ ಮತ್ತೆ ಮತ್ತೆ ಇಂತಹ ಘಟನೆಗೆ ಟ್ರಾಫಿಕ್ ಪೊಲೀಸರು ಸಾಕ್ಷಿ ಆಗ್ತಾ ಇದ್ದಾರೆ. ಸ್ಥಳದಲ್ಲೂ ಕೂಡ ಜನ ಒಗ್ಗಟ್ಟಾಗಿದ್ರು, ಪ್ರತಿಭಟನೆ ಮಾಡಿದ್ರು, ತೀವ್ರ ಆಕ್ರೋಶವನ್ನ ಹೊರಹಾಕಿದ್ರು. ಒಂದಷ್ಟು ಹೊತ್ತುಗಳ ಕಾಲ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣ ಆಗಿತ್ತು. ಸಾವಿರಾರು ಜನ ಜಮಾಯಿಸಿ ಟ್ರಾಫಿಕ್ ಪೊಲೀಸರ ವಿರುದ್ಧ ತಮ್ಮ ಸಿಟ್ಟನ್ನ ಹೊರಹಾಕಿದ್ರು. ಏನಿದು ಘಟನೆ, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆ ಪುಟ್ಟ ಕಂದಮ್ಮನ ಹೆಸರು ಋತಿಕ್ಷಾ. ನಾನು ಆಗ್ಲೇ ಹೇಳಿದ ಹಾಗೆ ಮೂರು ವರ್ಷ. ಮೂಲತಃ ಮದ್ದೂರಿನ ಗೊರವನಹಳ್ಳಿಯ ವಾಣಿ ಮತ್ತೆ ಅಶೋಕ್ ದಂಪತಿಯ ಮಗು ಅದು. ಆ ಮಗುವಿಗೆ ನಾಯಿ ಕಚ್ಚಿರುತ್ತೆ. ಹೀಗಾಗಿ ಟ್ರೀಟ್ಮೆಂಟ್ಗೆ ಅಂತ ಮದ್ದೂರು ಆಸ್ಪತ್ರೆಗೆ ಕರ್ಕೊಂಡು ಬಂದಿರ್ತಾರೆ. ಅಲ್ಲಿಂದ mandya ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಹೀಗಾಗಿ ಅವರು ಮಂಡ್ಯಗೆ ಬೈಕ್ನಲ್ಲೇ ಮಗುವನ್ನ ಕರ್ಕೊಂಡು ಬರ್ತಿರ್ತಾರೆ. ತಕ್ಷಣಕ್ಕೆ ಮಗುವಿಗೆ ನಾಯಿ ಕಚ್ಚಿದಂಥ ಆ ನೋವಲ್ಲಿ ಅಥವಾ ನಾಯಿ ಕಚ್ಚಿತು ತಕ್ಷಣಕ್ಕೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಎನ್ನುವಂಥ ಯೋಚನೆ ಅಥವಾ ಆ ಗಡಿಬಿಡಿಯಲ್ಲಿ ಹೆಲ್ಮೆಟ್ ಹಾಕೊಂಡು ಹೋಗಬೇಕು ಅಥವಾ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಬೇಕು, ಅದ್ಯಾವುದು ಕೂಡ ತಕ್ಷಣಕ್ಕೆ ತಲೆಗೆ ಬಂದಿಲ್ಲ. ಹೀಗಾಗಿ ಆ ಮಗುವಿನ ದೊಡ್ಡಪ್ಪ ಬೈಕನ್ನು ಓಡಿಸ್ತಾ ಇದ್ರೆ ಮಗುವಿನ ತಾಯಿ ಹಿಂದ್ಗಡೆ ಮಗುವನ್ನ ಕರ್ಕೊಂಡು ಕೂತ್ಕೊಂಡಿರ್ತಾರೆ. ಹೀಗೆ ಬರುವಾಗ ಹಳೆ ಬೆಂಗಳೂರು ಹಾಗೆ ಮೈಸೂರು ಹೆದ್ದಾರಿ ಇದೆಯಲ್ಲ, ಅಲ್ಲಿ ಮಂಡ್ಯದ ಸ್ವರ್ಣಸಂದ್ರ ಅಂತ ಏನು ಭಾಗ ಕರಿತೀವಿ, ಅಲ್ಲಿಗೆ ಬರುವಾಗ ಟ್ರಾಫಿಕ್ ಪೊಲೀಸರು ಬೈಕನ್ನ ದಿಢೀರ್ ಅಂತ ಹೇಳಿ ಅಡ್ಡ ಹಾಕಿ ಬಿಡ್ತಾರೆ. ಟ್ರಾಫಿಕ್ ಪೊಲೀಸರು ಮಾಡುವಂತ ಎಡವಟ್ಟೆ ಇದು. ಟ್ರಾಫಿಕ್ ಪೊಲೀಸರ ಪ್ರಮುಖವಾದಂಥ ಕರ್ತವ್ಯ ಏನಪ್ಪಾ ಅಂದ್ರೆ ಟ್ರಾಫಿಕ್ ರೂಲ್ಸ್ ಅನ್ನ ಜನ ಫಾಲೋ ಮಾಡಬೇಕು, ಆ ಕುರಿತಾಗಿ ಜಾಗೃತಿ ಮೂಡಿಸ್ಬೇಕು ಅಥವಾ ಅವೇರ್ನೆಸ್ ಮೂಡಿಸ್ಬೇಕು. ಆದ್ರೆ ಟ್ರಾಫಿಕ್ ಪೊಲೀಸರಿಗೆ ಅದು ಯಾರು ಅಂಥದ್ದೊಂದು ಐಡಿಯಾ ಕೊಟ್ಟರೋ ಗೊತ್ತಿಲ್ಲ, ಅಥವಾ ಅದು ಯಾವ ನಿಯಮವೂ ಅರ್ಥ ಆಗೋದಿಲ್ಲ. ದಿಢೀರ್ ಅಂತ ಹೇಳಿ ರಸ್ತೆಗೆ ಜಂಪ್ ಮಾಡಿಬಿಡೋದು, ಏನೋ ಕಳ್ತನ ಮಾಡಿಬಿಟ್ಟಿದ್ದಾರೆ, ದರೋಡೆ ಮಾಡಿಬಿಟ್ಟಿದ್ದಾರೆ ಎನ್ನುವ ರೀತಿಯಲ್ಲಿ ಜನರ ಜೊತೆಗೆ ವರ್ತಿಸೋದು ಸ್ವಲ್ಪವೂ ಕೂಡ ಅರ್ಥ ಆಗೋದಿಲ್ಲಪ್ಪ. ಟ್ರಾಫಿಕ್ ಪೊಲೀಸರಿಗೊಂದು ಬೇಸಿಕ್ ಸೆನ್ಸ್ ಇರಬೇಕು. ನಾವು ಅವೇರ್ನೆಸ್ ಮೂಡಿಸ್ಬೇಕು, ಜನ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡುವ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ. ಅದರ ಬದಲಾಗಿ ದಿಢೀರ್ ಬರೋದು, ರಸ್ತೆಗೆ ಅಡ್ಡ ನಿಲ್ಲೋದು, ಅರ್ಧ ರಸ್ತೆಗೆ ಬಂದು ಜನರನ್ನು ತಡೆಯೋದು, ಇಲ್ಲ ಬೈಕನ್ನು ಹಿಡ್ಕೊಂಡು ಎಳೆದಾಡೋದು, ಇಂಥದ್ದೆಲ್ಲವನ್ನೂ ಕೂಡ ಮತ್ತೆ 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 ಮಾಡ್ತಿದ್ದಾರೆ. ಒಂದ್ ರೀತಿಯಲ್ಲಿ ಅದನ್ನ ಮೋಜು ಮಸ್ತಿಯ ರೀತಿಯಲ್ಲಿ ಪೊಲೀಸರು ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಇಲ್ಲೂ ಆಗಿದ್ದದೇ, ದಿಢೀರ್ ಅಂತ ಹೇಳಿ ಬೈಕನ್ನು ಅಡ್ಡ ಹಾಕಿದ್ದಾರೆ. ಆಗ ಬೈಕ್ನಲ್ಲಿ ಇದ್ದಂಥವ್ರು ಹೇಳಿದ್ದಾರೆ, ಮಗುವಿಗೆ ನಾಯಿ ಕಚ್ಚಿದೆ, ದಯವಿಟ್ಟು ಬಿಟ್ಬಿಡಿ, ನಾವೀಗ ಫೈನ್ ಕಟ್ಟುವಂತ ಸ್ಥಿತಿಯಲ್ಲೂ ಕೂಡ ಇಲ್ಲ, ತಕ್ಷಣ ಆಸ್ಪತ್ರೆ ಕರ್ಕೊಂಡು ಹೋಗಬೇಕು ಅಂತ. ಆಗ ಓರ್ವ ಪೊಲೀಸ್ ಸಿಬ್ಬಂದಿ ಇವರ ನೋವನ್ನು ಅರ್ಥ ಮಾಡಿಕೊಂಡು ಬಿಟ್ಟು ಕಳಿಸ್ತಾರಂತೆ. ಆಗ ಮುಂದೆ ಇದ್ದಂಥ ಪೊಲೀಸ್ ಸಿಬ್ಬಂದಿ ಮತ್ತೆ ಬೈಕಿಗೆ ಅಡ್ಡ ಹಾಕಿ ಬೈಕನ್ನು ಸ್ವಲ್ಪ ಟಚ್ ಮಾಡಿ ಬಿಡ್ತಾರೆ.
ಆಗ ತುಂಬಾ ಗಡಿಬಿಡಿಲಿದ್ರಲ್ಲ, ಆಸ್ಪತ್ರೆ ಕರ್ಕೊಂಡು ಹೋಗಬೇಕು ಅನ್ನುವಂಥ ಹರಿಬರಿಲಿದ್ರಲ್ಲ, ತಕ್ಷಣಕ್ಕೆ ಪೊಲೀಸರು ಮತ್ತೊಮ್ಮೆ ಅಡ್ಡ ಹಾಕ್ತಾ ಇದ್ದ ಹಾಗೆ ಆ ಆ ಗಡಿಬಿಡಿಯಲ್ಲಿ ಅಥವಾ ತಕ್ಷಣಕ್ಕೆ ಏನ್ ಮಾಡಬೇಕು ಅಂತ ಗೊತ್ತಾಗದೆ ಬ್ರೇಕ್ ಹಾಕಿದ್ದಾರೆ. ಬೈಕ್ ಸ್ಕಿಡ್ ಆಗಿ ಬಿಟ್ಟಿದೆ, ಒಂದು ಕಡೆಗೆ ಬೈಕ್ ಬಿದ್ದು ಬಿಟ್ಟಿದೆ. ಹೀಗಾಗಿ ಏನಾಗಿಬಿಟ್ಟಿದೆ, ಬೈಕ್ನಲ್ಲಿ ಇದ್ದಂಥವ್ರಿಬ್ರು ಒಂದು ಕಡೆಗೆ ಬಿದ್ದರೆ ಮಗು ಇನ್ನೊಂದು ಕಡೆಗೆ ಬಿದ್ದಿದೆ. ಹಿಂದ್ಗಡೆ ಒಂದು ಕ್ಯಾಂಟರ್ ವಾಹನ ಬರ್ತಾ ಇರತ್ತೆ, ಮಗುವಿನ ತಲೆಯ ಮೇಲೆ ಹರ್ಕೊಂಡು ಹೋಗಿ ಬಿಡುತ್ತೆ. ಮಗು ಕೆಳಗಡೆ ಬಿತ್ತಾ ಇದ್ದ ಹಾಗೆ ವಿಪರೀತ ಮೊದಲೇ ಪೆಟ್ಟಾಗಿರುತ್ತೆ. ಮತ್ತೊಂದು ಕಡೆಯಿಂದ ಕ್ಯಾಂಟರ್ ವಾಹನ ಕೂಡ ತಲೆ ಮೇಲೆ ಹತ್ಕೊಂಡು ಹೋಗ್ತಾ ಇದ್ದ ಹಾಗೆ ಮಗು ಸ್ಪಾಟ್ನಲ್ಲೇ ಪ್ರಾಣ ಕಳ್ಕೊಳ್ಳುವ ಹಂತಕ್ಕೆ ಬಂದುಬಿಡುತ್ತೆ. ಆಗ್ಲಾದ್ರೂ ಪೊಲೀಸರು ಮಾನವೀಯತೆಯನ್ನ ಮೆರಿಬೇಕಿತ್ತಲ್ಲ, ಆಗ್ಲಾದ್ರೂ ಪೊಲೀಸರು ಮಗುವನ್ನ ಆಸ್ಪತ್ರೆಗೆ ದಾಖಲಿಸುವಂತ ಒಂದು ಪ್ರಯತ್ನವನ್ನಾದ್ರೂ ಪಡಬೇಕಿತ್ತಲ್ಲ. ಅವರು ಗೌರ್ಮೆಂಟ್ ಸೇವೆಯಲ್ಲಿ ಇರುವಂಥವ್ರು ಅಥವಾ ಸರ್ಕಾರಿ ಸೇವೆಯಲ್ಲಿ ಇರುವಂಥವ್ರು. ಆದ್ರೆ ಆಗಲೂ ಕೂಡ ಪೊಲೀಸರು ಮಾನವೀಯತೆಯನ್ನ ಮರ್ತು ಬಿಡ್ತಾರೆ. ಪೊಲೀಸರು ಮಾಡಿದಂಥ ಕೆಲಸ ಏನು ಗೊತ್ತಾ? ಆ ಬೈಕನ್ನ ತಕ್ಷಣಕ್ಕೆ ತಮ್ಮ ವಶಕ್ಕೆ ತೆಗೆದುಕೊಳ್ಳುವಂತ ಕೆಲಸ. ಅದರ ಆಚೆಗೆ ಮಗುವನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಅಥವಾ ಅದಕ್ಕೆ ಟ್ರೀಟ್ಮೆಂಟ್ಗೆ ಏನಾದರೂ ವ್ಯವಸ್ಥೆ ಮಾಡಬೇಕು, ಅದು ಯಾವುದನ್ನು ಕೂಡ ಯೋಚನೆ ಮಾಡಿಲ್ಲ. ಅದು ಯಾಕೆ ಈ ಪೊಲೀಸ್ ಕರ್ತವ್ಯಕ್ಕೆ ಬರ್ತಾ ಇದ್ದ ಹಾಗೆ ಮಾನವೀಯತೆಯನ್ನು ಮರೆತ ರೀತಿಯಲ್ಲಿ ವರ್ತಿಸ್ತಾರೋ ಅಥವಾ ಕಲ್ಲು ಬಂಡೆಗಳ ರೀತಿಯಲ್ಲಿ ಇವರೆಲ್ಲರೂ ಕೂಡ ಬಿಹೇವ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೋ ಒಂದು ಕೂಡ ಅರ್ಥ ಆಗೋದಿಲ್ಲ. ಒಟ್ಟಾರೆಗೆ ಇಷ್ಟು ಆಗತ್ತೆ. ಅದಾದ ಬಳಿಕ ಆಸ್ಪತ್ರೆಗೆ ದಾಖಲಿಸುವಂತ ಪ್ರಯತ್ನವನ್ನ ಪಡ್ತಾರೆ. ಆದರೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗೋದಿಲ್ಲ. ಮಗು ಅಲ್ಲೇ ಪ್ರಾಣವನ್ನ ಕಳ್ಕೊಂಡು ಬಿಡುತ್ತೆ. ತಕ್ಷಣಕ್ಕೆ ಸಹಜವಾಗಿ ಜನರಿಗೆ ಸಿಟ್ಟು ಬರುತ್ತೆ. ಯಾಕಂದ್ರೆ ಎಲ್ಲ ದೃಶ್ಯಕ್ಕೂ ಕೂಡ ಸಾಕಷ್ಟು ಜನ ಅಲ್ಲಿ ಸಾಕ್ಷಿಯಾಗಿರ್ತಾರೆ. ಟ್ರಾಫಿಕ್ ಪೊಲೀಸರ ಎಡವಟ್ಟಿಗೆ ಮಗು ಬಲಿಯಾಯಿತು ಎನ್ನುವಂಥ ವಿಚಾರ ಆ ಭಾಗದ ಜನರಿಗೆ ಸ್ಪಷ್ಟವಾಗಿರುತ್ತೆ. ಹಿಂದೆಯೂ ಕೂಡ mandya ಭಾಗದಲ್ಲಿ ಮತ್ತೆ ಮತ್ತೆ ಇಂತಹ ಘಟನೆಗಳು ನಡೆದಿರುತ್ತೆ. ಹೀಗಾಗಿ ಟ್ರಾಫಿಕ್ ಪೊಲೀಸರ ವಿರುದ್ಧ ಜನ ಆಕ್ರೋಶವನ್ನ ವ್ಯಕ್ತಪಡಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ, ಪ್ರತಿಭಟನೆಯನ್ನು ಆರಂಭಿಸ್ತಾರೆ, ಸಾವಿರಾರು ಜನ ಜಮಾಯಿಸ್ತಾರೆ. ಅಲ್ಲಿಗೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಬಂದು ಜನರನ್ನ ಸಮಾಧಾನ ಪಡಿಸುವ ಪ್ರಯತ್ನವನ್ನ ಪಡ್ತಾರೆ. ಆದರೆ ಪ್ರಯೋಜನ ಆಗೋದಿಲ್ಲ. ಹಾಗೆ ಅಪ್ಪ ಅಮ್ಮನಿಗೆ ಪರಿಹಾರವನ್ನ ಕೊಡ್ತೀವಿ, ಹತ್ತು ಲಕ್ಷ ಪರಿಹಾರ ಎನ್ನುವಂತ ಮಾತು ಕೇಳಿ ಬರುತ್ತೆ. ಆಗ ಮಗುವಿನ ಅಪ್ಪ ಒಂದು ಮಾತನ್ನು ಹೇಳ್ತಾರೆ, ನಾನೇ ಸರ್ಕಾರಕ್ಕೊಂದು ಹತ್ತು ಲಕ್ಷ ರೂಪಾಯಿ ಅಂತ ಕೊಟ್ಟು ಬಿಡ್ತೀನಿ, ನನ್ನ ಮಗುವಿನ ಪ್ರಾಣವನ್ನ ವಾಪಸ್ ತಂದು ಕೊಟ್ಟು ಬಿಡ್ತೀರಾ? ನಿಮ್ಮ ಪರಿಹಾರವನ್ನ ಇಟ್ಕೊಂಡು ನಾನು ಏನ್ ಮಾಡ್ಲಿ? ನನಗೆ ನ್ಯಾಯ ಬೇಕು, ನನ್ನ ಮಗುವಿನ ಪ್ರಾಣವನ್ನ ವಾಪಸ್ ತಂದು ಕೊಡುವಂತ ಕೆಲಸವನ್ನ ನೀವು ಮಾಡಿ ಎನ್ನುವ ರೀತಿಯಲ್ಲಿ ಆ ಕ್ಷಣಕ್ಕೆ ಸಂಕಟದಲ್ಲಿ ಅವರು ಆಕ್ರೋಶವನ್ನ ಹೊರ ಹಾಕ್ತಾರೆ. ಹೌದದು, ಈಗೇನೋ ಪರಿಹಾರ ಕೊಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂದ್ರೆ ಹೋದ ಮಗುವಿನ ಪ್ರಾಣವನ್ನ ವಾಪಸ್ ತರೋದಕ್ಕೆ ಸಾಧ್ಯ ಆಗುತ್ತಾ? ಈ ನಾಲಾಯಕಗಳು ಮಾಡಿದಂತ ಕೆಲಸಕ್ಕೆ ಆ ಮನೆಯ ನಂದಾದೀಪವೇ ಆರು ಹೋಗಿಬಿಟ್ಟಿದೆ. ಮೂರು ವರ್ಷದ ಪುಟ್ಟ ಕಂದಮ್ಮ ಅಪ್ಪ ಅಮ್ಮನ ಎದುರುಗಡೆ ಪ್ರಾಣವನ್ನ ಕಳ್ಕೊಂಡಾಗ ಆಗುವಂತ ಸಂಕಟ ಇದೆಯಲ್ಲ, ಅವ್ರಿಗೆ ಮಾತ್ರ ಅದು ಅರ್ಥ ಆಗುತ್ತೆ. ಈ ಕಲ್ಲು ಹೃದಯದವರಿಗೆ, ಕಲ್ಲು ಬಂಡೆಗಳ ರೀತಿಯಲ್ಲಿ ವರ್ತಿಸುವಂತವರಿಗೆ ಆ ಸಂಕಟ ನೋವು ಸ್ವಲ್ಪವೂ ಕೂಡ ಅರ್ಥ ಆಗೋದಿಲ್ಲ. ಕೊನೆಯದಾಗಿ ಆ ಭಾಗದ ಎಸ್ ಪಿ ಸ್ಥಳಕ್ಕೆ ಬರ್ತಾರೆ. ಬರ್ತಾ ಇದ್ದ ಹಾಗೆ ನಾವು ಪೊಲೀಸರ ವಿರುದ್ಧ ಕ್ರಮ ತೆಗೆದುಕೊಳ್ತೀವಿ ಎನ್ನುವಂಥ ಮಾತನ್ನು ಹೇಳ್ತಾರೆ. ಆಗ ಅಲ್ಲಿ mandya ಸಂಚಾರಿ ಠಾಣೆಯ ಎ ಎಸ್ ಐಗಳಾದಂಥ ಜೈರಾಮ್, ನಾಗರಾಜ್ ಹಾಗೆ ಗುರುದೇವ್ ಇದ್ರಂತೆ. ಅವರೆಲ್ಲರನ್ನೂ ಕೂಡ ಇದೀಗ ಸಸ್ಪೆಂಡ್ ಮಾಡಲಾಗಿದೆ.
ಸಸ್ಪೆಂಡ್ ಮಾಡಿ ಏನು ಪ್ರಯೋಜನ ಹೇಳಿ? ಒಂದು ಸ್ವಲ್ಪ ದಿನ ಆದಮೇಲೆ ಮತ್ತೆ ಅವರು ಕರ್ತವ್ಯಕ್ಕೆ ನಿಯೋಜನೆಗೊಳ್ತಾರೆ, ಮತ್ತು ಅದೇ ರೀತಿಯಾದಂಥ ಕರ್ತವ್ಯವನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ಈ ಈ ಘಟನೆಯ ಬಳಿಕ ನನ್ನ ಪ್ರಕಾರ ಪ್ರತಿಯೊಬ್ಬರಿಗೂ ಕೂಡ ಪಾಠ ಕಲಿಸುವ ರೀತಿಯಲ್ಲಿ ಒಂದು ಕ್ರಮ ಆಗಬೇಕಾಗಿತ್ತು. ಆದರೆ ಅದು ಆಗುವಂಥ ಲಕ್ಷಣ ಕಾಣಿಸ್ತಾ ಇಲ್ಲ. ಸದ್ಯ ಇಷ್ಟು ಘಟನೆ ಆಗಿತ್ತು. ಈಗಲೂ ಕೂಡ ಚರ್ಚೆ ಆಗ್ತಾ ಇದೆ, ಈಗಲೂ ಕೂಡ ಜನ ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ, ಈಗಲೂ ಕೂಡ ಜನ ತಮ್ಮದೇ ಆದಂಥ ರೀತಿಯಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ಆಚೆಗೆ ಒಂದಷ್ಟು ವಿಚಾರವನ್ನು ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗೋದಾದ್ರೆ, ಹೌದು, ಟ್ರಾಫಿಕ್ ಪೊಲೀಸರು ತಮ್ಮ ಕರ್ತವ್ಯವನ್ನು ನಿರ್ವಹಿಸಬೇಕು, ಕರ್ತವ್ಯ ನಿರ್ವಹಿಸಬಾರ್ದು ಅಂತ ಯಾರು ಕೂಡ ಹೇಳ್ತಾ ಇಲ್ಲ. ಆದರೆ ಟ್ರಾಫಿಕ್ ಪೊಲೀಸರ ಕೆಲಸ ಏನು? ಒಂದು, ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡೋದು. ಆದರೆ ಬಹುತೇಕ ಕಡೆಗಳಲ್ಲಿ ಟ್ರಾಫಿಕ್ ಆಗಿದ್ರೂ ಕೂಡ, ವೆಹಿಕಲ್ಸ್ಗಳು ವಿಪರೀತ ಜಮಾವಣೆ ಆಗಿದ್ರೂ ಕೂಡ ಯಾವುದೇ ಟ್ರಾಫಿಕ್ ಪೊಲೀಸರು ರಸ್ತೆಗೆ ಇಳಿದೇ ಇರುವಂಥ ಉದಾಹರಣೆ ಸಾಕಷ್ಟಿದೆ ಬಿಡಿ. ಇದು ಒಂದು, ಅವ್ರ ಕೆಲಸ ಏನು? ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡೋದು. ಮತ್ತೊಂದು ಏನು, ಟ್ರಾಫಿಕ್ ರೂಲ್ಸ್ ಅನ್ನ ಜನ ಫಾಲೋ ಮಾಡುವ ರೀತಿಯಲ್ಲಿ ಅವೇರ್ನೆಸ್ ಅನ್ನ ಮೂಡಿಸುವುದು. ದಂಡ ಸಂಗ್ರಹವೇ ಪ್ರಮುಖ ಉದ್ದೇಶ ಅಲ್ಲ, ಅದೊಂದು ಆದಾಯದ ಮೂಲ ಅಂತ ಹೇಳಿ ಭಾವಿಸೋದಲ್ಲ. ಯಾಕೆ ದಂಡ ಹಾಕೋದು? ಯಾಕೆ ಜನರಿಗೆ ಟ್ರಾಫಿಕ್ ನಿಯಮದ ಕುರಿತಾಗಿ ಒಂದು ರೀತಿಯಲ್ಲಿ ಭಯ ಹುಟ್ಟಿಸುವ ರೀತಿಯಲ್ಲಿ ಮಾಡಬೇಕು ಅಂದ್ರೆ ಜನರ ಅವೇರ್ನೆಸ್ ಮೂಡಿಸಬೇಕು ಅಂತ ಹೇಳಿ. ಆದ್ರೆ ಈ ಟ್ರಾಫಿಕ್ ಪೊಲೀಸರು ಅವೇರ್ನೆಸ್ ಅನ್ನು ಮೂಡಿಸ್ತಾ ಇಲ್ಲ, ಅದರ ಬದಲಾಗಿ ದಂಡ ಸಂಗ್ರಹವೇ ನಮ್ಮ ಪ್ರಮುಖ ಉದ್ದೇಶ ಅಂತ ಭಾವಿಸ್ತಾ ರೀತಿಯಲ್ಲಿದೆ. ಜನ ಟ್ರಾಫಿಕ್ ರೂಲ್ಸ್ ಅನ್ನ ಮೀರ್ಲಿ ಅಂತ ಕಾಯ್ತಾ ಇರುವ ರೀತಿಯಲ್ಲಿ ಕಾಣಿಸುತ್ತೆ ಟ್ರಾಫಿಕ್ ಪೊಲೀಸರ ವರ್ತನೆಯನ್ನ ಗಮನಿಸ್ತಾ ಇದ್ರೆ. ಹಾಗಾಗಿ ಬಿಟ್ಟಿದೆ ಇಲ್ಲಿ ಒಂದು ದಂಡ ಸಂಗ್ರಹ, ಮತ್ತೊಂದು ಆ ನೆಪದಲ್ಲಿ ಲಂಚ ಸಂಗ್ರಹ. ಜನರಿಂದ ಲಂಚ ಪಡೆಯೋದೇ ಇವರ ಪ್ರಮುಖ ಕರ್ತವ್ಯ ಎನ್ನುವ ರೀತಿಯಲ್ಲಿ ಕಾಣುತ್ತೆ. ನಿಯಮ ಏನ್ ಹೇಳುತ್ತೆ ಅಥವಾ ಪ್ರತಿಯೊಬ್ಬ ಟ್ರಾಫಿಕ್ ಪೊಲೀಸರಿಗೂ ಯಾವ ರೀತಿಯಾಗಿ ಸೂಚನೆಯನ್ನು ಕೊಡಲಾಗಿದೆ ಅಂದ್ರೆ, ನಿಮ್ಮ ಕಣ್ಣಿಗೆ ಕಾಣುವಂತೆ ಯಾರಾದರೂ ನಿಯಮವನ್ನ ಉಲ್ಲಂಘನೆ ಮಾಡ್ತಾ ಇದ್ರೆ ಅವರ ಗಾಡಿಯನ್ನ ತಡೆಯಿರಿ, ಹಾಗೆ ಅವರಿಗೆ ಆ ಕ್ಷಣದಲ್ಲೇ ಸ್ಪಾಟ್ನಲ್ಲಿ ಫೈನ್ ಹಾಕಿ. ಅದರ ಆಚೆಗೆ ನಿಮಗೆ ವಿಸಿಬಲ್ ಆಗಿ ಕಣ್ಣಿಗೆ ಕಾಣುವಂತೆ ಯಾವುದೇ ರೂಲ್ಸ್ ಬ್ರೇಕ್ ಆಗಿಲ್ಲ ಅಂದ್ರೆ ಅವ್ರನ್ನ ತಡಿಬಾರ್ದು ಅಂತ ಹೇಳಿ. ಅಂಥದ್ದಾಗ್ತಿಲ್ಲ ಬಿಡಿ. ಸುಖ ಸುಮ್ಮನೆ ತಡೆಯೋದು, ಒಂದಲ್ಲ ಒಂದನ್ನು ಕೆದ್ಕೋದು, ಒಂದಲ್ಲ ಒಂದು ಪ್ರಶ್ನೆ ಮಾಡೋದು, ಅದಾದ ಬಳಿಕ ಫೈನ್ ಹಾಕೋದು, ಇಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಇಲ್ಲ ಅಂದ್ರೆ ಲಂಚವನ್ನ ತಗೊಳ್ಕೊಳ್ಳೋದು, ಇಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಆದರೆ ಇಲ್ಲಿ ಪ್ರಶ್ನೆ ಇರುವಂಥದ್ದು ಅಥವಾ ನಾವಿಲ್ಲಿ ಕೇಳ್ತಾ ಇರೋದೇನಪ್ಪಾ ಅಂದ್ರೆ, ಹೌದು, ನೀವು ಗಾಡಿನ ತಡಿಲೇಬೇಡಿ ಅಂತ ಹೇಳ್ತಾ ಇಲ್ಲ. ಹೆಲ್ಮೆಟ್ ಅನ್ನ ಧರಿಸಿ ಬಂದಿಲ್ಲ ಅಂದಾಗ ಅಥವಾ ನಿಮ್ಮ ಕಣ್ಣಿಗೆ ಕಾಣುವಂತೆ ರೂಲ್ಸ್ ಬ್ರೇಕ್ ಆದಾಗ ನೀವು ಗಾಡಿಯನ್ನ ತಡೀರಿ. ಆದ್ರೆ ಅದಕ್ಕೆ ಆದಂತ ನಿಯಮ ಇದೆ, ಆ ರೀತಿಯಾಗಿ ನೀವು ಗಾಡಿಯನ್ನ ತಡೀರಿ. ನೀವು ದಿಢೀರ್ ಅಂತೇಳಿ ಎಲ್ಲಿಂದಲೋ ಜಂಪ್ ಮಾಡೋದು ಯಾಕೆ? ದಿಢೀರ್ ಅಂತೇಳಿ ರಸ್ತೆ ಮಧ್ಯೆ ನೀವು ಓಡ್ ಬರೋದು ಯಾಕೆ? ದಿಢೀರ್ ಅಂತೇಳಿ ಎಲ್ಲಿಂದಲೋ ಪ್ರತ್ಯಕ್ಷವಾಗಿಬಿಟ್ಟು ಗಾಡಿಯನ್ನ ಹಿಡಿದು ಎಳೆದಾಡೋದು, ಹಾಗೆ ಮಾಡೋದು, ಇವೆಲ್ಲ ಯಾಕೆ? ಟ್ರಾಫಿಕ್ ರೂಲ್ಸ್ ಅನ್ನ ಜನ ಯಾಕೆ ಫಾಲೋ ಮಾಡ್ಬೇಕು ಹೇಳಿ? ಜನರ ಪ್ರಾಣ ಉಳಿಬೇಕು ಎನ್ನುವ ಕಾರಣಕ್ಕಾಗಿ, ಇನ್ನೊಬ್ಬರ ಪ್ರಾಣಕ್ಕೆ ಹಾನಿ ಆಗಬಾರದು ಎನ್ನುವ ಕಾರಣಕ್ಕಾಗಿ. ಒಟ್ಟಾರೆ ಉದ್ದೇಶ ಗಾಡಿಯನ್ನ ಓಡಿಸುವ ಸಂದರ್ಭದಲ್ಲಿ ಅಪಘಾತ ಆಗಬಾರದು ಅಥವಾ ಇನ್ನೊಬ್ಬರ ಪ್ರಾಣಕ್ಕೆ ಹಾನಿ ಆಗಬಾರದು ಅಂತ. ಆದ್ರೆ ಟ್ರಾಫಿಕ್ ಪೊಲೀಸರ ಜನರ ಪ್ರಾಣವನ್ನ ತೆಗಿತಿದ್ದಾರಲ್ಲ, ಬೇಕಾದಷ್ಟು ಉದಾಹರಣೆ ಸಿಗುತ್ತೆ ನಮಗೆ. ದಿಢೀರ್ ಅಂತ ಹೇಳಿ ರಸ್ತೆ ಎಲ್ಲಿಂದಲೋ ಬಂದು ಪ್ರತ್ಯಕ್ಷವಾಗಿಬಿಡೋದು, ಗಾಡಿನ ಹಿಡಿದು ಎಳೆದಾಡೋದು, ಒಂದು ರೀತಿಯಲ್ಲಿ ಜನಕ್ಕೆ ವಿಚಿತ್ರವಾದಂಥ ಹಿಂಸೆಯನ್ನು ಕೊಡೋದು, ಎಷ್ಟೋ ಜನರು ರಸ್ತೆಯಲ್ಲಿ ಓಡಾಡೋದಕ್ಕೆ ಒಂದು ರೀತಿಯಲ್ಲಿ ಟಾರ್ಚರ್ ಎನ್ನುವ ರೀತಿಯಲ್ಲಿ ಈ ಟ್ರಾಫಿಕ್ ಪೊಲೀಸರು ವರ್ತನೆಯನ್ನು ತೋರೋದು, ಇದೆಲ್ಲ ಯಾವ ವರ್ತನೆ ಇದು ಅಂತ ಹೇಳಿ. ಜೊತೆಗೆ ಈಗ ರಸ್ತೆ ನಡುವೆ ಗಾಡಿಯನ್ನು ತಡಿಲೇಬೇಕು ಅಂತ ಇಲ್ಲ. ಈಗಿನ ಟೆಕ್ನಾಲಜಿಯಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಕ್ಯಾಮ್ರಾ ಹಾಕಿರ್ತಾರೆ. ಟ್ರಾಫಿಕ್ ರೂಲ್ಸ್ ಬ್ರೇಕ್ ಆಯಿತು ಅಂತ ಆದ್ರೆ ಒಂದು ಫೋಟೋವನ್ನ ಕ್ಯಾಪ್ಚರ್ ಮಾಡಿ, ಯಾರು ಮಾಲೀಕರು ಅವರಿಗೊಂದು ನೋಟಿಸ್ ಅನ್ನ ಸರ್ವ್ ಮಾಡಿ, ಅದಾದ ಬಳಿಕ ಅವರು ಕೋರ್ಟ್ಗೆ ಹೋಗುವ ರೀತಿಯಲ್ಲಿ ಮಾಡಿ, ಅವ್ರ ಮುಂದೆ ಏನಿದೆ ಅದನ್ನು ಕೋರ್ಟ್ನಲ್ಲಿ ನೋಡ್ಕೊಳ್ತಾರೆ ಅಥವಾ ಕಾನೂನು ರೀತಿಯಲ್ಲಿ ಯಾವ ರೀತಿ ಪ್ರಕ್ರಿಯೆಗೆ ಒಳಪಡಬೇಕು ಆ ಪ್ರಕ್ರಿಯೆಗೆ ಒಳಪಡ್ತಾರೆ. ಈಗಲೂ ನೀವು ಯಾವುದೋ ನಮ್ಮ ಅಜ್ಜ ಅಜ್ಜಿ ಕಾಲದ ರೀತಿಯಲ್ಲೇ ನಡು ರಸ್ತೆಗೆ ಹಾರ್ತೀರಿ, ರಸ್ತೆ ಮಧ್ಯೆ ಗಾಡಿನ ತಡಿತೀರಿ, ಜನರಿಗೊಂದು ರೀತಿಯಲ್ಲಿ ಚಿತ್ರ ಹಿಂಸೆಯನ್ನು ಕೊಡ್ತೀರಿ ಅಂದ್ರೆ ಏನಿದೆಲ್ಲ? ಇಂತಹ ಘಟನೆ ಆದ ಬಳಿಕ ಆದ್ರೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗತ್ತೆ. ಟ್ರಾಫಿಕ್ ಪೊಲೀಸರಿಗೆ ಅವರದ್ದೇ ಆದಂಥ ಒಂದು ನಿಯಮವನ್ನು ರೂಪಿಸಬೇಕಾಗತ್ತೆ, ಅಥವಾ ಒಂದು ಸರ್ಕ್ಯುಲರ್ನ ಹೊರಡಿಸ್ಲಿ ಎಲ್ಲ ಕಡೆಗಳಲ್ಲೂ ಕೂಡ, ಯಾವ್ಯಾವ ನಿಯಮವನ್ನು ಫಾಲೋ ಮಾಡಬೇಕು, ಯಾವ ರೀತಿಯಾಗಿ ಟ್ರಾಫಿಕ್ ಪೊಲೀಸರು ಇರಬೇಕು ಅಂತ ಹೇಳಿ. ಈಗಲೂ ರಸ್ತೆಗೆ ಬಂದು ತಡೆಯುವಂಥ ಯಾವ ಅವಶ್ಯಕತೆಯೂ ಕೂಡ ಇಲ್ಲ. ಮನೆಗೊಂದು ಆರಾಮಾಗಿ ನೋಟಿಸನ್ನು ಕಳಿಸ್ಬೋದು, ಅವ್ರು ಕೋರ್ಟ್ಗೆ ಹೋಗುವ ರೀತಿಯಲ್ಲಿ ಮಾಡ್ಬೋದು ಟ್ರಾಫಿಕ್ ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ರು ಅಂದ್ರೆ. ಕೊನೆಯದಾಗಿ ಇವರೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ವಿಚಾರ ಅಂದ್ರೆ, ಟ್ರಾಫಿಕ್ ಪೊಲೀಸರ ಕೆಲಸ ಟ್ರಾಫಿಕ್ ನಿಯಮವನ್ನ ಬ್ರೇಕ್ ಮಾಡಬೇಡಿ ಅಂತ ಅವೇರ್ನೆಸ್ ಮೂಡಿಸೋದು. ದಂಡ ಸಂಗ್ರಹ ಮಾಡೋದಾಗ್ಲಿ ಅಥವಾ ಲಂಚವನ್ನ ಹೊಡೆಯೋದಾಗ್ಲಿ ಅದು ಅವರ ಕೆಲಸ ಅಲ್ಲ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.